ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Rajashekhar Gubbi. ನಾ ಇವತ್ತು ಆಲಮಟ್ಟಿ ಡ್ಯಾಮಿನ ಪಕ್ಕದಲ್ಲಿರುವಂತಹ ಸೀತಿಮನಿ ಗುಡ್ಡಕ್ಕೆ ಬಂದಿದ್ದೇವೆ. ಈ ಗುಡ್ಡದಲ್ಲೊಂದು ಗುಹೆ ಇದೆ. ಆ ಗುಹೆಯಲ್ಲಿ ಶ್ರೀ ಗವಿಸಿದ್ದೇಶ್ವರ ದೇವಸ್ಥಾನವಿದೆ. ನೋಡಬಹುದು ಸ್ನೇಹಿತರೆ, ಈ ಒಂದು ಗುಹೆಗೆ ಹೋಗುವಂಥ ಬಾಗಿಲನ್ನು. ಈ ಒಂದು ಗುಹೆಯಲ್ಲಿಯೇ ಈ ಒಂದು ಗವಿಸಿದ್ದೇಶ್ವರ ದೇವಸ್ಥಾನ ಇದೆ. ಇಲ್ಲಿ ಗವಿಸಿದ್ದೇಶ್ವರರ ಪ್ರತಿಮೆಯನ್ನು ಕೂಡ ನಾವು ಕಾಣಬಹುದು ಸ್ನೇಹಿತರೆ. ಬಹಳಷ್ಟು ಸುಂದರವಾದಂತಹ ಈ ಒಂದು ದೇವಸ್ಥಾನ ಗವಿಯಲ್ಲಿರುವುದು ವಿಶೇಷ. ದೊಡ್ಡ ದೊಡ್ಡ ಬಂಡೆಗಳ ಮಧ್ಯದಲ್ಲಿ ಈ ಒಂದು ಸೀತಿಮನಿ ಗುಡ್ಡದ ನೆತ್ತಿಯ ಮೇಲೆ ಈ ಒಂದು ದೇವಾಲಯದ ಈ ಒಂದು ಗವಿ ಇದೆ ಸ್ನೇಹಿತರೆ. ಬಹಳಷ್ಟು ಅದ್ಭುತವಾದಂತಹ ಸ್ಥಳ, ಸುತ್ತಲೂ ಬಹಳ ನಯನ ಮನೋಹರವಾದಂತಹ ಒಂದು ಪ್ರದೇಶ ಸ್ನೇಹಿತರೆ. ಈ ಒಂದು ಪ್ರದೇಶದಲ್ಲಿ ಈ ಒಂದು ಗುಹೆ, ಈ ಗುಹೆಯ ಒಳಗಡೆ ಈ ಒಂದು ದೇವಸ್ಥಾನ. ಈ ದೇವಾಲಯ ನೋಡಲು ತುಂಬ ಖುಷಿ ಆಗ್ತದೆ. ಈ ದೇವಸ್ಥಾನದ ನೆತ್ತಿಯ ಮೇಲೆ ದೀಪಸ್ತಂಭ ಕೂಡ ಇದೆ. ಇದನ್ನು ಕೂಡ ನೀವು ಇಲ್ಲಿ ನೋಡಬಹುದು. ಇಲ್ಲಿ ಇದರ ಪಕ್ಕದಲ್ಲೇ ಮಯೂರ ಹೋಟೆಲ್ ಕೂಡ ಇದೆ. ಈ ಒಂದು ಸೀತಿಮನಿ ಗುಡ್ಡದ ಮೇಲೆ ನಿಂತು ನೋಡಿದರೆ ಕೃಷ್ಣಾ ನದಿಯ ಸಂಪೂರ್ಣ ಹರಿಯುವ ನೋಟವನ್ನು ಕೂಡ ನಾವು ಕಾಣಬಹುದು. ಬಹಳ ಪ್ರಕೃತಿಯ ಮಡಿಲಲ್ಲಿರುವಂತಹ ಈ ಒಂದು ದೇವಾಲಯ. ಈ ದೇವಾಲಯ ಬಹಳ ಅದ್ಭುತವಾಗಿದೆ, ಬಹಳ ಸುಂದರವಾಗಿದೆ. ನೀವು ನಿಮ್ಮ ಎಲ್ಲ ಸ್ನೇಹಿತರ ಬಳಗದ ಜೊತೆಗೆ ಅಥವಾ ನಿಮ್ಮ ಒಂದು ಫ್ಯಾಮಿಲಿ ಜೊತೆಗೆ ಕೂಡ ಇಲ್ಲಿ ಬಂದು ನೀವು ಸಮಯವನ್ನು ಕಳೆಯಬಹುದು. ನಾನು ನನ್ನ ಸ್ನೇಹಿತರ ಜೊತೆಗೆ ಈ ಒಂದು ದೇವಾಲಯಕ್ಕೆ ಬಂದಿದ್ದೆ. ಬಹಳಷ್ಟು ಖುಷಿಯಾಯಿತು. ನನ್ನ ಸ್ನೇಹಿತರು ಕೂಡ ಬಹಳಷ್ಟು ಖುಷಿಪಟ್ಟರು. ನೀವು ಹೋಗಿ ನಿಮ್ಮವರನ್ನೂ ಕರೆದುಕೊಂಡು ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೂ ಕೂಡ ಧನ್ಯವಾದಗಳು.